ಆಮೇಲೆ ಹೊಲಲ್ವಿಯಾ ಓಕೆ ಈ ಸಮಯದಲ್ಲಿ ಓದುವಾರ ನಾವು ಧ್ಯಾನ ಮಾಡಿದಂತ ವಾಕ್ಯ ಯಾವ್ದಾಗಿತ್ತು ಯಾರಾದ್ರೂ ನೆನ್ಪಾಡ್ತಾರೆ ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಓದುವಾರ ಮಾತಾಡಿದ್ರ ಓಕೆ ಹೊಲಲ್ವಿಯಾದ್ರು ಬರಿಬಾರ್ದು ಅಂತ ಹೇಳ್ತೀವಿ ಎಷ್ಟು ಸಲ ವಾಕ್ಯ ಅದನ್ನು ಎಲ್ಲ ನೆನಪಿರುತ್ತೆ ವಾಕ್ಯ ಮಾತ್ರ ಹೋಗಿರ್ತೀವಿ ಅಲಲ್ವಿಯ ಏನ್ ಕೆಲಸ ಮಾಡಿದೀನಿ ನೆನ್ಪಿರುತ್ತೆ ಏನ್ ಊಟ ಮಾಡಿದೀನಿ ನೆನಪಿರುತ್ತೆ ಯಾರನ್ನ ಮಾತಾಡ್ಸಿದಿ ನೆನಪಿರುತ್ತೆ ಯಾರು ಮನೇಲಿ ಬಂದಿರ್ತಾರೆ ಅದು ನೆನಪಿರುತ್ತೆ ಏನ್ ಸಮಸ್ಯೆ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಸ್ಕೊಂಡು ಅದೇ ನೆನಪಿರುತ್ತೆ ಆದ್ರೆ ವಾಕ್ಯ ಮಾತ್ರ ಏನಿರಲ್ಲ ನೆನಪಿರೋದಿಲ್ಲ ಕಾರಣ ಏನು ವಾಕ್ಯ ಅದಕ್ಕೆ ಅವಕಾಶ ನೀವು ಕೊಟ್ಟಿರಲ್ಲ ಅದರಲ್ಲಿ ಒಳೆಯಲ್ಲಿ ಹುಣಸೆ ಹಣ್ಣು ತೊಳೆದ ಬಾರಿಯಲ್ಲಿ ಹೆಂಗ ವ್ಯರ್ಥವಾದಂತ ಸ್ಥಿತಿ ಇರುತ್ತೆ ಅದೇ ರೀತಿಯಲ್ಲಿ ವಾಕ್ಯ ಸಮಸ್ಯೆ ನಿಮಗೆ ಆ ರೀತಿಯಾದಂತ ಸ್ಥಿತಿಯನ್ನ ತಂದು ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ ಯಾಕಂದ್ರೆ ನೀವು ಅದನ್ನ ಗ್ರಹಿಸ್ಕೊಳ್ತಾ ಇಲ್ಲ ತಿಳಿದುಕೊಳ್ತಾ ಇಲ್ಲ ಕೇಳಿದಾಗ ಅದರಿಂದ ನೀವು ಏನಂತ ಹೇಳ್ತಿದ್ದೀರಿ ಯಾವ ವಿಷಯವನ್ನು ಸಂಗೀತ ನೀಡಿದರೆ ಎಂಬುದಾಗಿ ನೀವು ತಿಳಿಸ್ತಾ ಇರೋದು ಈ ಸಮಯದಲ್ಲಿ ನಾವು ನೇರವಾಗಿ ವಾಕ್ಯ ಕೇಳೋಣ ಹೋದುವಾರ ಯಾವ ರೀತಿ ವಾಕ್ಯ ಇವಾಗ ನನ್ನ ಜನರು ಎಂಬುದಾಗಿ ಅಲೆಲುಯ್ಯ ನನ್ನ ಜನರು ಎಂಬುದಾಗಿ ದೇವರು ಅವರು ತಪ್ಪಿ ಹೋದಾಗಲೂ ಕೂಡ ಅವರು ತಿಳುವಳಿಕೆ ಇಲ್ಲದೆ ಇರುವಾಗಲೂ ಕೂಡ ಯಜಮಾನನ್ ಯಾರೆಂಬುದಾಗಿ ತಿಳಿಯಲಾರದ ಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಅವರು ಜ್ಞಾನಹೀನರಾಗಿ ಹಾಳಾಗಿ ಹೋಗಿದ್ದಾಗಲೂ ಕೂಡ ದೇವರು ಮತ್ತೆ ನನ್ನ ಜನರು ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದರೆ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಆ ನನ್ನ ಜನರು ಯಜಮಾನನನ್ನ ತಿಳಿದುಕೊಳ್ಳಲಾರದ ಹಾಗೆ ತಿಳುವಳಿಕೆ ಇರ್ಲಾರ್ದಂತ ಸ್ಥಿತಿಯಲ್ಲಿ ಹೋದಾಗಲೂ ಕೂಡ ಆ ನನ್ನ ಜನರು ನನ್ನನ್ನ ಮರೆತು ಓದಾಗಲೂ ಕೂಡ ಆ ನನ್ನ ಜನರು ನಾವು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದರೆ ಜ್ಞಾನಹೀನರಾಗಿ ಆಳಾಗಿ ಹೋಗಿದಾಗಲೂ ಕೂಡ ಅವರು ನನ್ನ ಮಕ್ಕಳೇ ಎಂಬುದಾಗಿ ಪುನಃ ನನ್ನ ಜನರು ಆಶಾಭಂಗಕ್ಕೆ ಈಡಾಗುವುದಿಲ್ಲ ಯಾಕಂದ್ರೆ ನಾನು ಅವರಿಗೆ ಸಹಾಯ ಚೆನ್ನಾಗಿರ್ತೀನಿ ಅನ್ನುವಂಥದ್ದು ದೇವರ ಮಾತು ಪ್ರಿಯರೇ ದೇವರು ನಮ್ಮನ್ನು ಯಾವತ್ತೂ ಕೂಡ ಬಿಟ್ಟುಕೊಡಲ್ಲ ನಾವು ಆತನ ಅಂಗೈಗಳಲ್ಲಿ ಚಿತ್ರಿತವಾಗಿದ್ದೇವೆ ನಾವೇ ಆತನ ಕೈಯಿಂದ ಕಸರಿಕೊಂಡು ಹೊರಗಡೆ ಓಡ್ತಿವಿ ಹೊರತಾಗಿ ದೇವರು ಯಾವತ್ತಿಗೂ ಕೂಡ ನಮ್ಮ ಕೈಯನ್ನು ಬಿಡಲಾರಿದ್ದಾನೆ ಯಾ ಪ್ರೇರು ಓಕೆ ದೇವರಿಗೆ ಸ್ತೋತ್ರ ಅಷ್ಟು ನೆನ್ಪಿಟ್ಕೊಂಡಿದ್ರಲ್ಲ ದೇವ್ರ ನಾಮಕ್ ಮಹಿಮ ಉಂಟಾಗಲಿ ದೇವ್ರ ನಾಮಕ್ ಸ್ತೋತ್ರ ಉಂಟಾಗಲಿ ಕೀರ್ತನೆಗಳ ಪುಸ್ತಕ ತೊಂಬತ್ನಾಲ್ಕನೇ ಕೀರ್ತನೆ ಎಂಟರಲ್ಲಿಂದ ಅನ್ನೊಂದು ವಚನೆಗಳನ್ನ ಗೊತ್ತಿನಿ ಕೇಳಿದ ಪಶು ಪ್ರಾಯರಾದ ಪ್ರಜೆಗಳಿರ ಲಕ್ಷಿಸಿರಿ ಉಚ್ಚರೇ ನಿಮಗೆ ಬುದ್ಧಿ ಬರುವುದು ಯಾವಾಗ ಕಿವಿ ಮಾಡದವನು ಕೇಳನು ಕಣ್ಣು ಕಟ್ಟವನು ನೋಡನು ಜನಾಂಗಗಳನ್ನ ಶಿಕ್ಷಿಸುವವನು ಮನುಷ್ಯರಿಗೆ ಬುದ್ಧಿ ಕಲಿಸುವವನು ಗದರಿಸನು ಮನುಷ್ಯನ ಯೋಚನೆಗಳು ಉಸಿರೇ ಎಂದು ಯಹೋವನ್ನು ತಿಳುಕೊಳ್ಳುತ್ತಾನೆ ಎಂಬುದಾಗಿ ಅಲ್ಲಲ್ಲಿಯಾ ಇವತ್ತು ನಿವಸ ಧ್ಯಾನದ ಅಂಶ ಬುದ್ಧಿ ಎನ್ನುವಂತ ಸಂಗತಿ ಪ್ರೇರು ಹಲ್ವಿಯ ನಿಮ್ಮ ಬುದ್ಧಿಗೆ ಬುದ್ಧಿ ಕಲಿಸ್ರಿ ಎನ್ನುವಂತ ಸಂಗತಿ ಬುದ್ಧಿ ಇದೆ ಆದ್ರೆ ಆ ಬುದ್ಧಿ ಹೆಂಗಿದೆ ಅಂತ ಹೇಳಿ ಇವತ್ತು ದೇವರು ನಮ್ಮ ಸಂಗಡ ಮಾತಾಡ್ಲಿಕ್ಕಿದ್ದಾರೆ ಸತ್ಯವೇಧದಲ್ಲಿ ನಾವು ನೋಡುವಾಗ ಅನೇಕ ರೀತಿಯಾಗಿರ್ತಕ್ಕಂತ ಬುದ್ಧಿಗಳನ್ನ ನಾವು ನೋಡ್ತಾ ಇದ್ದೇವೆ ಕೆಲವೊಬ್ರು ಬುದ್ಧಿ ದ್ರೋಹದ ಬುದ್ಧಿಯಾಗಿ ಇರುತ್ತೆ ಇನ್ನು ಕೆಲವೊಬ್ರು ಬುದ್ಧಿ ಮೂರ್ಖ ಬುದ್ಧಿಯಾಗಿರುತ್ತೆ ಇನ್ನು ಕೆಲವೊಬ್ರು ಬುದ್ಧಿ ವಕ್ರ ಬುದ್ಧಿಯಾಗಿರುತ್ತೆ ಇನ್ನು ಕೆಲವೊಬ್ರು ಬುದ್ಧಿ ಕೆಟ್ಟ ಹೋದಂತ ಬುದ್ಧಿ ಕೆಟ್ಟಂತ ಹೇಳ್ತಾರೆ ಬುದ್ಧಿ ಕೆಟ್ಟ ಹೋದಂತ ಸ್ಥಿತಿಯಲ್ಲಿರುತ್ತೆ ಇನ್ನು ಕೆಲವರು ಬುದ್ಧಿ ಮಂದ ಬುದ್ಧಿ ಆಗಿರುತ್ತೆ ಇನ್ನು ಕೆಲವರು ಬುದ್ಧಿ ಸ್ವಬುದ್ಧಿ ಆಗಿರುತ್ತೆ ಇನ್ನು ಕೆಲವರ ಬುದ್ಧಿ ಗ್ರಹಿಸುವ ಬುದ್ಧಿಯಾಗಿ ಸುಬುದ್ಧಿಯಾಗಿ ಮತ್ತೆ ಆ ತಪ್ಪುವುದಂತ ಬುದ್ಧಿಯಾಗಿ ದುರ್ಬುದ್ಧಿಯಾಗಿ ಇರುತ್ತೆ ಪ್ರೇರ ಅಲ್ಲೂ ಯಾ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾಗಿರ್ತಕ್ಕಂಥ ಬುದ್ಧಿಯ ಲಕ್ಷಣಗಳನ್ನು ನಾವು ನೋಡುವವರಾಗಿರ್ತೀವಿ ಪ್ರೇರೇ ಸತ್ಯವೇ ಹೇಳ್ತಾ ಇದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಸತ್ಯವೇದ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ ಬುದ್ಧಿ ಕೆಟ್ಟು ಎಂಬುದಾಗಿ ಏನಂತ ಹೇಳ್ತಾ ಇದ್ದ ವಾಕ್ಯ ಬುದ್ಧಿ ಕೆಟ್ಟು ಅಲ್ವ ಆ ಬುದ್ಧಿಯನ್ನು ನೀವು ಕೆಡಿಸಿಕೊಳ್ಳಬೇಡ್ರಿ ದೇವರು ಹೇಳ್ತಾ ಇದ್ರೆ ನಿಮಗೆ ಬುದ್ಧಿ ಬರುವುದು ಯಾವಾಗ ನಿಮಗೆ ಬುದ್ಧಿ ಯಾವಾಗ ಬರುತ್ತೆ ನೀವು ನನ್ನ ಮಾತುಗಳನ್ನ ಕೇಳಲಾರದೆ ಹೋಗ್ತಾ ಇದೀರಲ್ಲ ನೀವು ನನ್ನ ಮಾತುಗಳನ್ನ ಗ್ರಹಿಸಿಕೊಳ್ಳಲಾರದೆ ಓದ್ತಾ ಇದೀರಲ್ಲ ನೀವು ನನ್ನ ಮಾತುಗಳಿಗೆ ವಿಧೇಯತೆಯನ್ನು ತೋರಿಸಲಾರದೆ ಹೋಗ್ತಾ ಇದೀರಲ್ಲ ನಿಮಗೆ ಇನ್ನೂ ಬುದ್ಧಿ ಬರಲಿಲ್ಲವೇ ನಿಮಗೆ ಬುದ್ಧಿ ಬರುವುದು ಯಾವಾಗ ನಾವು ನೋಡ್ತಾ ವಾಕ್ಯ ಹೇಳ್ತಾ ಇದೆ ಮನುಷ್ಯರಿಗೆ ಬುದ್ಧಿ ಕಲಿಸುವಂತ ಆತನಂತೆ ಯಾರು ದೇವರು ಪ್ರಿಯಲ್ಲ ಯಾರಂತೆ ದೇವರು ಮನುಷ್ಯರಿಗೆ ಬುದ್ಧಿಯನ್ನ ಕಲಿಸುವಂತ ಈ ಸಮಯದಲ್ಲಿ ಕೆಲವೊಂದು ಸಂಗತಿಗಳನ್ನ ನಾವು ನೋಡೋಣ ಆ ಯಾವ ರೀತಿಯಾಗಿ ಮನುಷ್ಯರು ಬುದ್ಧಿಹೀನ ಕಾರ್ಯಗಳನ್ನ ಮಾಡಿ ಪಜೀತಿಗೆ ಸಿಲುಕಿಕೊಂಡ್ರು ಯಾವ ರೀತಿಯಾಗಿ ಬುದ್ಧಿಯುಳ್ಳ ಕಾರ್ಯಗಳನ್ನ ಮಾಡಿ ಅವರು ಮೆಚ್ಚುಗೆಯನ್ನು ಪಡೆದುಕೊಂಡ್ರೆನ್ನುವಂತ ಕೆಲವೊಬ್ಬರು ಸಂಗತಿಗಳನ್ನ ನಾವು ನೋಡಿ ಸತ್ಯವೇದ ಈ ಒಂದು ಸಂದೇಶವನ್ನು ಮುಗಿಸೋಣ ಮೊಟ್ಟ ಮೊದಲನೇದಾಗಿ ಈ ಸಮಯದಲ್ಲಿ ನಿಮ್ಮ ಸತ್ಯವೇದ ಪುಸ್ತಕದಲ್ಲಿ ಮೊದಲನೇ ಸಮವೇಲನ್ನ ಪುಸ್ತಕ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನ ದಯವಿಟ್ಟು ಯಾರಾದರೂ ಗೊತ್ತೀರ ಮೊದಲನೇ ಸಮವೇಲನು ಹದಿಮೂರು ಹದಿಮೂರು ಇಲ್ಲಿ ಒಂದು ರೀತಿಯ ಬುದ್ಧಿಯನ್ನು ನಾವು ನೋಡ್ತಾ ಇದ್ದೇವೆ ಇಂಥ ಗುಚ್ಚತನವನ್ನು ಮಾಡಬೇಡ ಹದಿಮೂರು ಹದಿಮೂರು ಆಗ ಸಮುವನು ನೀನು ಬುದ್ಧಿಹೀನ ಕಾರ್ಯವನ್ನ ಮಾಡಿದೆ ನೀನು ನಿನ್ನ ದೇವರಾದ ಯಹೋವನ ಆಜ್ಞೆಯನ್ನ ಕೈಕೊಳ್ಳಲಿಲ್ಲ ಕೈಕೊಂಡಿದ್ದರೆ ಆತನು ನಿನ್ನ ರಾಜ್ಯವನ್ನ ಇಸ್ರಾಯೇಲರಲ್ಲಿ ಶಾಶ್ವತವಾಗಿ ಸ್ಥಿರಪಡಿಸುತ್ತಿದ್ದನು ಹಲಲು ಹೆಸರು ಹೆಸರಿ ನಾವು ನೋಡ್ತಾ ಇದ್ದೇವೆ ಬುದ್ಧಿಹೀನತೆ ಯಾವ ಬುದ್ಧಿರಿದು ಹೀನವಾದಂತ ಬುದ್ಧಿ ಬುದ್ಧಿಹೀನತೆಯ ಒಂದು ಬುದ್ಧಿ ನಾವು ನೋಡ್ತಾ ಇದ್ದೇವೆ ಇನ್ನೊಬ್ಬ ವ್ಯಕ್ತಿಯ ಕುರಿತಾಗಿ ಸಮವೇಲ ಪ್ರವಾದಿಗಳು ಹೇಳ್ತಾ ಇದ್ದಾರೆ ನೀನು ಎಂತಹ ಕಾರ್ಯವನ್ನ ಮಾಡಿದಂತಂದ್ರೆ ಬುದ್ಧಿಹೀನ ಕಾರ್ಯವನ್ನ ಬುದ್ಧಿಯುಳ್ಳ ಉಳ್ಳ ಕಾರ್ಯವಲ್ಲ ಎಂತ ಕಾರ್ಯವಾಗಿತ್ತಂತೆ ಬುದ್ಧಿಹೀನ ಕಾರ್ಯ ನೀನು ಬುದ್ಧಿಹೀನ ಕಾರ್ಯವನ್ನ ಮಾಡಿದೆ ಅದಕ್ಕಾಗಿ ನೀನು ನಿನ್ನ ಅರಸುತನವನ್ನ ನಿನ್ನ ರಾಜ್ಯವನ್ನ ನೀನು ಕಳೆದುಕೊಳ್ಳಬೇಕಾಗುತ್ತೆ ಅಲ್ಲ ಆತನು ಮಾಡಿದಂತ ಬುದ್ಧಿಹೀನ ಕಾರ್ಯವಾದ್ರು ಏನೆಂಬುದಾಗಿ ನಾವು ನೋಡಿದಾಗ ಅಲ್ಲಿಯೇ ನಮಗೆ ಉತ್ತರ ಸಿಗ್ತಾ ಇದೆ ಏನಂತ ಹೇಳಿ ನೀನು ನಿನ್ನ ದೇವರಾದ ಯಹೋವನ ಆಜ್ಞೆಯನ್ನ ಕೈಕೊಳ್ಳಲಿಲ್ಲ ದೇವರು ನಿನಗೆ ಕೆಲವೊಂದು ಆಜ್ಞೆಗಳನ್ನ ಕೊಟ್ಟಿದ್ದಾರೆ ದೇವರು ಆಜ್ಞೆಯನ್ನ ಕೈಕೊಂಡು ನಡೆಯುವಂತವ್ರನ್ನ ಇಷ್ಟಪಡುವಂತ ದೇವರಾಗಿದ್ದಾರೆ ಹಲಿಯಾ ಪ್ರೇ ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂತವ್ರನ್ನ ದೇವರು ಯಾವಾಗಲೂ ಕೂಡ ಏನ್ ಮಾಡ್ತಾರಂತೆ ಇಷ್ಟಪಡ್ತಾರೆ ಪ್ರಿಯರು ಇಲ್ಲ ನೋಡ್ತಾ ಇದ್ದೇವೆ ಒಬ್ಬ ವ್ಯಕ್ತಿಯನ್ನ ದೇವರು ಅರಸನನ್ನಾಗಿ ನೇಮಿಸಿದಾಗ ಅಂತಹ ವ್ಯಕ್ತಿಗೆ ದೇವರು ಕೆಲವು ಆಜ್ಞೆಗಳನ್ನ ಕೊಟ್ಟಾಗ ಆತನು ಆ ಆಜ್ಞೆಗಳನ್ನ ಮೀರಿ ನಡಿತಾ ಇದ್ದಾನೆ ಅಲ್ಲ ನೀ ಆಜ್ಞೆಗಳನ್ನ ಮೀರಿ ನಡೆದು ಒಂದು ಕಾರ್ಯವನ್ನ ಮಾಡ್ತಾ ಆ ಕಾರ್ಯ ಏನಂತಂದ್ರೆ ಆತನು ದೈವ ಸೇವಕನಾಗಿರುವಂತ ಸಂವೇಲ ಪ್ರವಾದಿ ಮಾಡುವಂತ ಕೆಲಸವನ್ನ ಈತನು ಮಾಡಿದ ಕಾರಣಕ್ಕಾಗಿ ಅಲ್ಲಿ ಏನಾಗ್ತಾ ಇದ್ರಿ ಆತನ ಒಂದು ಉದ್ಯೋಗಕ್ಕೆ ಆತನ ಒಂದು ಅರಸತನಕ್ಕೆ ಏನ್ ಬರ್ತಾ ಇದೆ ಕೊಡಲಿಯ ಪೆಟ್ಟು ಬೀಳ್ತಾ ಇದೆ ಪ್ರೇರತೆಯವರು ವಾಕ್ಯ ಹೇಳ್ತಾರೆ ಸತ್ಯವೇ ಹೇಳ್ತಾ ಇದೆ ಇಷ್ಟು ದಿವಸಗಳವರೆಗೆ ದೇವರಿಂದ ಅನೇಕ ಆಜ್ಞೆಗಳು ನಿನಗೆ ಬಂದಿದ್ದಾವೆ ಯಾವ ರೀತಿಯಾಗಿ ನೀನು ನಡೆದುಕೊಳ್ಬೇಕು ಯಾವ ರೀತಿಯಾಗಿ ಜೀವಿಸಬೇಕು ನಿನ್ನ ಜೀವಿತ ಕ್ರಿಸ್ತನನ್ನ ನಂಬಿದಂತವರ ಮಕ್ಕಳ ಜೀವಿತ ಯಾವ ರೀತಿಯಾಗಿ ಇರ್ಬೇಕಂತ ಹೇಳಿ ಅನೇಕ ಸಾರಿ ಬೋಧಿಸಿದಾಗಲೂ ಕೂಡ ಅನೇಕರು ಏನ್ ಮಾಡ್ತಾರಂತೆ ಮತ್ತೆ ಆ ಆಜ್ಞೆಗಳನ್ನ ಧಿಕ್ಕಾರ ಮಾಡ್ತಾರೆ ದೇವರು ಆಕೆ ಹೇಳ್ತಾ ಈ ಸಮಯದಲ್ಲಿ ಪ್ರಿಯರೇ ಬುದ್ಧಿಹೀನ ಕಾರ್ಯವನ್ನ ನೀನು ಮಾಡಿದೆ ಎಂತಹ ಕಾರ್ಯ ಅಂತದ್ದು ಬುದ್ಧಿಹೀನ ಕಾರ್ಯ ಎಂತಹ ಕಾರ್ಯ ರೀ ಬುದ್ಧಿಹೀನ ಕಾರ್ಯ ಬುದ್ಧಿಹೀನ ಕಾರ್ಯ ಮಾಡಿದ ಕಾರಣಕ್ಕಾಗಿ ಹದಿಮೂರನೇ ಮೊದಲನೇ ವರ್ಷ ನೀವು ಓದಿದ್ದೆ ಆದ್ರೆ ಸೌಲನ್ ಅರಸನಾದಾಗ ಮೂವತ್ತು ವರ್ಷದವನಾಗಿದ್ದನು ಅವನು ಇಸ್ರಾಯೇಲರನ್ನ ಎರಡು ವರ್ಷ ಆಳಿದ ನಂತರ ಅವರಿಂದ ಎಷ್ಟು ವರ್ಷ ಎರಡು ವರ್ಷಗಳ ಕಾಲ ಬಹಳ ಭಕ್ತಿವಂತನಾಗಿದ್ದಾನೆ ಎರಡು ವರ್ಷಗಳ ಕಾಲ ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಜೀವಿಸ್ತಾ ಇದ್ದಾನೆ ಎರಡು ವರ್ಷಗಳ ಕಾಲ ಚಾಚು ತಪ್ಪದೆ ದೇವರ ಮಾರ್ಗದಲ್ಲಿ ನಡೀತಾ ಇದ್ದಾನೆ ಎರಡು ವರ್ಷಗಳ ಆದ ಮೇಲೆ ಬುದ್ಧಿಹೀನ ಕಾರ್ಯವನ್ನ ಮಾಡ್ತಾ ಇದ್ದಾನೆ ಪ್ರೇರಿ ಅಲ್ಲುಯಾ ಪ್ರೇಸ್ ಅದಕ್ಕಾಗಿ ದೇವರ ಕೇಳುತ್ತೆ ಸತ್ಯವೇ ಆ ಬುದ್ಧಿಹೀನ ಕಾರ್ಯ ನಿನ್ನಲ್ಲಿ ಇರಬಾರದು ದೇವರ ಆತ್ಮೆಗಳನ್ನು ಕೈಕೊಂಡು ನಡೆಯುವಂತ ಕುಮಾರನು ಕುಮಾರಿ ನೀನು ಮಗನು ಮಗಳು ನೀನ್ ಆಗುವಂತದೇ ಆದ್ರೆ ನಿನ್ನೆ ಕೊಟ್ಟಿರ್ತಕ್ಕಂಥದ್ದು ಏನಾಗುವುದಿಲ್ಲ ತೊಲಗಿಸಲ್ಪಡುವುದಿಲ್ಲ ದೇವರು ನಿನ್ನನ್ನ ಕರೆದಿರ್ತಾನೆ ತನ್ನ ಮಗನಾಗುವುದಕ್ಕಾಗಿ ತನ್ನ ಮಗಳಾಗುವುದಕ್ಕಾಗಿ ಪರಲೋಕವನ್ನು ನಿನಗೆ ಕೊಡುವುದಕ್ಕಾಗಿ ಅಲ್ಲಿಯ ನಿನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ ಒಂದು ಸ್ಥಾನವನ್ನ ದೇವರು ಕಲ್ಪಿಸಿ ಕೊಟ್ಟಿದ್ದಾನೆ ಅದನ್ನು ಮಾಡ್ಬಾರ್ದು <experiences> ಕಳೆದುಕೊಳ್ಳಬಾರದು ಸೌಲನಿಗೆ ಒಂದು ಅಧಿಕಾರವನ್ನ ದೇವರು ಕೊಟ್ಟ ರಾಜನ ಅಧಿಕಾರ ಆದ್ರೆ ಸೌಲ ಆಜ್ಞೆ ಮೀರಿ ನಡೆದು ಬುದ್ಧಿಹೀನ ಕೆಲಸ ಮಾಡಿ ಅದನ್ನ ಅವನು ಕಳೆದುಕೊಂಡ ಪ್ರಿಯರೇ ಇವತ್ತು ದಿವಸ ಸಭೆಯಲ್ಲಿ ಅನೇಕ ಕಡೆ ನಾವು ನೋಡ್ತಾ ಇರ್ತೇವೆ ಸಭೆ ಏನಾಗಿದೆ ಬುದ್ಧಿಹೀನ ಕಾರ್ಯಗಳನ್ನ ಮಾಡ್ತಾ ಇದೆ ಕಾರಣ ಏನಂತಂದ್ರೆ ಆಜ್ಞೆಗಳನ್ನು ಧಿಕ್ಕಾರ ಮಾಡ್ತಾ ಇದೆ ದೇವರ ಮಾತುಗಳನ್ನ ಕೇಳ್ತಾ ಇಲ್ಲ ಪ್ರತಿಯೊಂದು ವಿಷಯದಲ್ಲಿ ದೇವರಿಗೆ ವಿರುದ್ಧವಾದಂತ ಕಾರ್ಯಗಳನ್ನ ಮಾಡಿದ ಾಗಿ ಸ್ಥಾನ ತಪ್ಪಿ ಓದ್ತಾ ಇದ್ದಾರೆ ತಮಗೆ ದೇವರು ಕೊಟ್ಟಿರ್ತಕ್ಕಂಥ ಮಾನ್ಯತೆಯನ್ನ ಅವರು ಧಿಕ್ಕಾರ ಮಾಡ್ತಾ ಸಭೆಯಲ್ಲಿರುವಾಗ ಬಹಳ ಮತ್ಯ ರೀತಿಯಲ್ಲಿ ಕಾಣಿಸಿಕೊಳ್ಳುವಂತವರು ಸಭೆಯಿಂದ ಕಾಲ್ ಕಿತ್ತು ಹೊರಗಡೆ ಹೋದ್ರೆ ಅವರ ಜೀವಿತನೇ ಬೇರೆ ಆಗಿರುತ್ತೆ ದೇವರ ಯಾವತ್ತಿಗೂ ಕೂಡ ಮೆಚ್ಚುವುದಿಲ್ಲ ನೀನು ನಾನು ಆರಾಧನೆ ಮಾಡುವಂತ ದೇವರು ಸೃಷ್ಟಿಕರ್ತನಾದ ದೇವರು ನಾನು ನೀನು ಆರಾಧನೆ ಮಾಡುವಂತಹ ದೇವರು ಮುಂದೆ ಬರುವಂತ ದೇವರು ಲೆಕ್ಕ ಕೇಳುವಂತ ದೇವರಾಗಿದ್ದಾನೆ ಆತನಿಗೆ ನೀನು ಭಯಪಡುವಂತದ್ದು ಬಿಟ್ಟು ಸಾಯಿ ಸ್ವಲ್ಪ ಹೊತ್ತು ಇದ್ದು ನಾಶ ಮನುಷ್ಯರನ್ನು ನೋಡಿ ಕೆಲವರು ಏನ್ ಮಾಡ್ತಾರೆ ಭಯಪಡ್ತಾರೆ ದೇವರಿಗೆ ಬಿಟ್ಟು ಯಾವ ದೇವರ ಸೃಷ್ಟಿಕರ್ತನಾದ ದೇವರ ಆತನೆಂಬುದಾಗಿ ಗ್ರಹಿಸಿಕೊಂಡು ನೀನು ದೇವರ ಮಗನು ದೇವರ ಮಗಳು ಆ ರೀತಿಯ ಆತನಿಗೆ ಭಯ ಪಡುವಂತದ್ದು ಬಿಟ್ಟು ಮನುಷ್ಯರನ್ನ ನೋಡಿ ಭಯಪಡುತ್ತಾರೆ ಅಧಿಕಾರಿಗಳನ್ನ ನೋಡಿ ಭಯಪಡುತ್ತಾರೆ ದೇವರಿಗೆ ನೀನು ತೋರಿಸುವಂತ ಭಕ್ತಿ ಯಾವತ್ತು ಕೂಡ ಏನಾಗ್ಬಾರ್ದು ಕಡಿಮೆ ಆಗಬಾರದು ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಬುದ್ಧಿಹೀನತೆ ಒಂದು ವೇಳೆ ನಿನ್ನಲ್ಲಿ ಇದ್ರೆ ಇವತ್ತಿನ ದಿವಸ ಆ ಬುದ್ಧಿಹೀನತೆಯನ್ನ ನೀನು ತೆಗೆದುಕೊಳ್ಳಾತೇ ಇದ್ರೆ ಒಂದು ವೇಳೆ ನಿನ್ನ ಸ್ಥಾನಕ್ಕೆ ಕುತ್ತು ಬರಬಹುದು ಪ್ರೇರಿ ಅದಕ್ಕಾಗಿ ದೇವರು ಆಕೆ ಹೇಳ್ತಾ ಇದೆ ಸತ್ಯವೇದ ಹೇಳ್ತಾ ಇದೆ ನೀನು ಬುದ್ಧಿಹೀನ ಕಾರ್ಯವನ್ನ ಮಾಡಿದಿ ಆ ಒಂದು ಸ್ಥಿತಿ ಏನ್ ಮಾಡುತ್ತೀ ತೇನ್ ಮಾಡ್ತಾರೋ ಗೊತ್ತಿರ್ಲಾರಂತ ಸ್ಥಿತಿಯ ಕಡೆಗೆ ಕರೆದುಕೊಂಡು ಹೋಗ್ಬಿಡುತ್ತೆ ಪ್ರೇರಿ ಅಲ್ಲ ಯಾಕಂದ್ರೆ ಆ ಒಂದು ಬುದ್ಧಿ ಏನಿಲ್ಲ ಆ ವ್ಯಕ್ತಿಯಲ್ಲಿ ಇಲ್ಲ ಅಲ್ಲ ಪ್ರೇಸ್ ನಾವು ನೋಡ್ತಾ ಇದೆ ದೇವ್ರು ಕೇಳ್ತಾ ಇದೆ ಬುದ್ಧಿಹೀನ ಉಳ್ಳವರಾಗಿ ನೀವು ಇರ